New year. ಬಾ, ಹಿಡ್ಕೊ ಬಾ, ಹಿಡ್ಕೊ ಬಾ. ಬೇಕೋ ಮಾಡ್ಕೊಡ್ತೀನಿ. ವೈಟ್ ರೈಸು ಇಷ್ಟ ಮಾಡ್ತಾಯಿದ್ದೀನಿ ಸ್ವಲ್ಪ ಬ್ರೌನ್. ನಮ್ಮ ಉಳಿಯಾರಮ್ಮ ದುರ್ಗಮ್ಮ ಬೇಕು.
ಕಾಲೇಜಿಗೆ ಬಾಗಿಲು ಹಾಕಿಸ್ತಾರಲ್ಲ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇದು ಬಂದು ನ್ಯೂ ಇಯರ್ ಹಿಂದಿನ ದಿನ 12 ಗಂಟೆಗೆ ಕೇಕ್ ಕಟ್ ಮಾಡಿರೋದು ವಿಡಿಯೋ. ನೀಟಾಗಿ ವೀಡಿಯೋನೇ ಮಾಡೋಕ್ಕಾಗಿಲ್ಲ ಈ ವಾರ ಎಲ್ಲನ. ಈ ವ್ಲಾಗಲ್ಲಿ ಒಂದು 3 to 4 days vlog ಇದೆ. ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ಅಷ್ಟೇ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ವಿಡಿಯೋ ನೋಡ್ಕೊಂಡೋಗಿ ಏನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್, ಇವತ್ತಿನ ತಿಂಡಿ ಬಂದು ಕ್ಯೂಕುಂಬರ್ ಸಲಾಡ್ ಮಾಡ್ಕೊಂಡಿದ್ದೆ. ಮೊಸರು ಎಲ್ಲ ಹಾಕಿ, ಸ್ವಲ್ಪ ಕಾರ್ನ್ ಇತ್ತು, ಅದು ಕೂಡ ಯೂಸ್ ಮಾಡಿಕೊಂಡೆ. ಸ್ಟೀಮ್ ಮಾಡಿಕೊಂಡು ಚೆನ್ನಾಗಿದೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದು. ಹಾಯ್ ಫ್ರೆಂಡ್, ಒಂದು ಸ್ವಲ್ಪ ಬಟ್ಟೆಗಳಿತ್ತು, ಹಾಕ್ತಾ ಇದ್ದೆ ಅವನ್ನೆಲ್ಲ ಮಷಿನ್ಗೆ. ತುಂಬ ಕೊಳೆ ಆಗಿದ್ರೆ ನಾನು ನೆನೆಸ್ಬಿಟ್ಟು ಹಾಕ್ತೀನಿ, ಇಲ್ಲ ಅಂದರೆ ಸೀದಾ ಹಂಗೆ ಹಾಕ್ತೀನಿ. ಕೊಳೆ ಆಗಿಲ್ಲ, ಒಂದು ಸ್ವಲ್ಪ ಕೊಳೆ ಆಗಿದ್ದಾವೆ ಅಂದರೆ. ಒಂದೊಂದು ಹಂಗೆ ಮಗ್ಚಿರ್ತವಲ್ವಾ, ಅವನ್ನೆಲ್ಲ ಸರಿ ಮಾಡಿ ಹಾಕಬೇಕು. ಇವಾಗ ನಾನು ಮಿಕ್ಸಿಗೆ ಕೊಟ್ಕೊತಿದ್ದೀನಿ. ಎಲ್ಲ ಥರದ ಬಟ್ಟೆಗಳು ಹಾಕಿದ್ದೀನಲ್ಲ, ಅದಕ್ಕೋಸ್ಕರ. 1, 2, 3. ಇಲ್ಲಿ ಬೇಕು ಅಂದರೆ ಎಕ್ಸ್ಟ್ರಾ ವಾಶ್ ಇಟ್ಕೊಂಡು ಆನ್ ಮಾಡಿದ್ರೆ ಆಯಿತು, ಮುಗ್ದೋಯ್ತು. ಇವಾಗ ಸೌಂಡ್ ಬಂತಲ್ಲ, ಲಾಕ್ ಆಯಿತು ಈಗ ವಾಷಿಂಗ್ ಮಷಿನ್ನು. ಓಕೆ ಫ್ರೆಂಡ್, ಇಲ್ಲಿ ರೈಸಿಗೆ ಇಟ್ಟಿದ್ದೀನಿ ನನಗೆ. ಬ್ರೌನ್ ರೈಸ್ ಇದು. ಹಸ್ಬೆಂಡ್ ಬಂದಾಗ ಅವ್ರಿಗೆ ಏನು ಬೇಕು ಅದನ್ನು, ಚಪಾತಿ ಬೇಕೋ ರೈಸ್ ಬೇಕೋ ಮಾಡಿಕೊಡ್ತೀನಿ. ವೈಟ್ ರೈಸು ತಿಂತಾರೆ ಇದನ್ನೂ, ಬಟ್ ಇರಲಿ ಅಂತ ವೈಟ್ ರೈಸ್ ಮಾಡಿಕೊಡ್ತೀನಿ.
ಓಕೆ ಫ್ರೆಂಡ್, ಇವಾಗಿನ ಪೂಜೆ ಎಲ್ಲ ಮುಗೀತು, ಮನೆ ಎಲ್ಲ ಕ್ಲೀನ್ ಆಯಿತು. ರೈಸ್ ಕಿಟ್ ಬಂದಿದ್ದೀನಿ ಊಟಕ್ಕೆ ಅಂತ. ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗೈತೆ. ಆ್ಯಕ್ಚುಲಿ 6:30ಗೆ ಊಟ ಮಾಡಬೇಕಿತ್ತು, ಇವತ್ತು ಟೈಮ್ ಆಗೇ ಹೋಯಿತು. ಬಟ್ ಓಕೆ, 8 ಓ ಕ್ಲಾಕ್ ಒಳಗೆ ಯಾವಾಗ ಊಟ ಮಾಡಿದ್ರು ನಡೆಯುತ್ತೆ. ಓಕೆ ಫ್ರೆಂಡ್, ಇವಾಗ ಊಟ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರೌನ್ ರೈಸು, ಪ್ರೋಟೀನ್ಗೋಸ್ಕರ ಚಿಕನ್ ಸಾಂಬಾರು. ಸ್ವಲ್ಪ ಗಟ್ಟಿಗಾಗಿದೆ, ಯಾಕೋ ಗೊತ್ತಿಲ್ಲ, ಗ್ರೇವಿ ಥರ ಆಗ್ಬಿಟ್ಟಿದೆ. ಬಾ ಬಾ, ಹಿಡ್ಕೊ ಬಾ, ಹಿಡ್ಕೊ ಬಾ. ಒಯ್ ಬಿದ್ದಿ ಕಳ್ಳ, ಹಿಂದಕ್ಕೆ ನೋಡಿ, ಎಳ್ಕ ಎಳ್ಕ ಗಂಡ ಬೀಳ್ತೀಯ. Hi friend, welcome to my YouTube channel. ಇವತ್ತು ಎಲ್ಲರ ಊಟಕ್ಕೆ ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ ಟೈಮ್ ಬಂದು 8:30 ಆಗಿದೆ. ಹಸ್ಬೆಂಡ್ ಕೂಡ ಬಂದಿದ್ದಾರೆ. ನಂದು ಇವಾಗಿನ ಸ್ನಾನ ಆಯಿತು, ಪೂಜೆ ಕೂಡ ಆಯಿತು, ಪೂಜೆನೂ ಆಯಿತು. ಇವಾಗ ರೆಡಿಯಾಗಿದ್ದು ಕೂಡ ಆಗೈತೆ. ಸಿಂಪಲಾಗಿ ಒಂದು ಸನ್ಸ್ಕ್ರೀನ್ ಹಚ್ಕೊಂಡಿದ್ದೀನಿ ಅಷ್ಟೇ. ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಡೋಣ, ಟೈಮ್ ಆದರೆ ಕ್ಲೋಸ್ ಆಗಿಬಿಡತ್ತೆ ಅಂತ. ಇಲ್ಲೇ ಚಿನಾಳಿಗೆ ಹೋಗ್ತಿದ್ದೀವಿ, ಬೇರೆ ಎಲ್ಲೂ ಹೋಗ್ತಿಲ್ಲ. ಹತ್ರನೇ ಒಂದು 25 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ನಾನು ರೆಡಿ ಆಗಿಬಿಟ್ಟು ನಿಮಗೆ ಸಿಗ್ತೀನಿ. ಓಕೆ, ಡ್ರೆಸ್ ಹಾಕ್ಕೊಂಡು ಬಂದೆ. ತಲೆ ಬಾಚ್ಕೋಬೇಕು, ಇನ್ನೂ ಕೂದಲು ನೆಂದಿದೆ. ಇವತ್ತು ವೇರ್ ಮಾಡಿರೋ ಡ್ರೆಸ್ ಬಂದು ಈ ಥರ ಇದೆ, ಪ್ಯಾಂಟು ಮತ್ತು ಶರ್ಟು. ಓಕೆ ಫ್ರೆಂಡ್, ಹೋಗ್ತಾ ಇದ್ದೀವಿ. ನಮ್ಮದು ಕಾರ್ ಬಂದ್ಬಿಟ್ಟು ಇಲ್ಲೇ ನಿಂತಿದೆ. ತಲೆ ಬಾಚ್ಕೊಂಡಿಲ್ಲ, ಕಾರಲ್ಲಿ ಹೋಗ್ತಾ ಹಂಗೆ ಡ್ರೈ ಆಗುತ್ತಲ್ಲ, ಆವಾಗ ಬಾಚ್ಕೊಳ್ತೀನಿ. ತುಂಬ ಅಂದರೆ ತುಂಬಾ ಧೂಳಾಗೋಗ್ಬಿಟ್ಟೈತೆ ಕಾರು. ಆ ಧೂಳಾಗಿರೋದಕ್ಕೆ ಮುಂದೆ ಏನೂ ಕಾಣಿಸ್ತಾನೆ ಇಲ್ಲ ನೀಟಾಗಿ. ನೋಡೋಕ್ಕೆ ಚೆನ್ನಾಗೈತೆ. ಇಲ್ಲಿ ನಮ್ಮ ಕನಕದಾಸ, ಇಲ್ಲಿ ಹಸ್ಬೆಂಡ್. ಓಕೆ ಫ್ರೆಂಡ್, ಅಯ್ಯಪ್ಪ ಸ್ವಾಮಿ ಉತ್ಸವ ಹೋಗ್ತೈತೆ.
ನಮ್ಮ ಉಳಿಯಾರಮ್ಮ ದುರ್ಗಮ್ಮ. ಹಾಯ್ ಮಾಡು ಗಂಡ. ನಮಸ್ತೆ ಅಲ್ಲ, ಹಾಯ್ ಅನ್ಬೇಕು.
ಹಾಯ್.
ಇದು ಚಿನಾಳಿಲಿರೋ ವಿ ಮಾರ್ಟು. ಹೋದ್ವಿ ಒಳಗಡೆ. ಇದು ನೋಡಿ, ಹಳೇ ಒಂದು ಸ್ಕೂಟ್ರಲ್ಲಿ ಅದ್ರ ಮೇಲೆ ಕಲ್ಲಾಕಿ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ಊಟಕ್ಕಂತ. ಹಲೋ ಹಲೋ, ಇವಾಗ ಹೋಗೋದು. ಇಲ್ಲಿಗೆ ತತ್ತೀಯಾ? ಚಿನಾಳಿ ಟು KB cross Tumakuru ರೋಡಲ್ಲಿ ಇದಿರೋದು ಡಾಬಾ, ರೋಡ್ ಸೈಡು. ಯಾರಾದರೂ ಆ ಕಡೆ ಓಡಾಡೋರಿದ್ದರೆ ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರತ್ತೆ. ನಾವು ಯಾವಾಗಲೂ ಹೋದರೂ ಇಲ್ಲಿಗೇ ಹೋಗೋದು. ಮತ್ತು ಒಂದು ಎರಡು ಮೂರು ಕಡೆ ಟೇಸ್ಟ್ ಮಾಡಿ ನೋಡಿದ್ದೀವಿ, ನಮಗೆ ಇಷ್ಟ ಆಗಲಿಲ್ಲ. ನೆಕ್ಸ್ಟು ಹುಳಿಯಾರಿಗೆ ಬಂದು ಬೀಡ ತಗೊಂಡು ತಿಂದ್ವಿ. ಇದು ಬಂದ್ಬಿಟ್ಟು ಸ್ವೀಟ್ ಬೀಡ.
ಕಡೆಗೆ ಬಾಗಿಲು.
ಫ್ರೆಂಡ್, ಇವಾಗಿನ ಬಂದ್ವಿ. ಟೈಮ್ ಬಂದು 10:30 ಆಗಿದೆ. ಬೀಡ ತಿಂದ್ಕೊಂಡು ಬಂದ್ವಿ. ಈ ವಾರದಲ್ಲಿ ನೀಟಾಗಿ ವ್ಲಾಗ್ಗಳೇ ಮಾಡೋಕ್ಕಾಗಲಿಲ್ಲ. ಮುಂದಿನ ನಾಳೆಯಿಂದ ನೀಟಾಗಿ ವ್ಲಾಗ್ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.